ಸಿದ್ದರಾಮಯ್ಯನವರು ಅವ್ರ ಪತ್ನಿ ಅವ್ರ ಇದನ್ನ ಅವ್ರ ಮೇಲೆ ಏನು ಎಫ್ ಐ ಆರ್ ಹಾಕಿದ್ದಾರೆ. ರಾಜ್ಯಪಾಲರು ರಾಜೀನಾಮೆ ಕೊಡಿ ಅಂತ ಹೇಳಿಲ್ಲ, ಕೋರ್ಟು ರಾಜೀನಾಮೆ ಕೊಡು ಅಂತ ಹೇಳಿಲ್ಲ, ಇನ್ವೆಸ್ಟಿಗೇಷನ್ ಮಾಡಿ ಅಂತ ರಾಜ್ಯಪಾಲರು ಹೇಳಿದ್ದಾರೆ. ನ್ಯಾಯಾಲಯ ಅದನ್ನ ಎತ್ತಿಡ್ದಿದೆ. ಅದು ಕೋರ್ಟ್ ತೀರ್ಪು ಬಂದ್ಮೇಲೆ ಏನಾಗುತ್ತೆ ಆ ತೀರ್ಮಾನ ಕೈಗೊಳ್ಬೇಕೇ ಹೊರತು ಈಗ ಯಾರು ಸಿದ್ದರಾಮಯ್ಯ ಆಗ್ಲಿ, ಕುಮಾರಸ್ವಾಮಿ ಅವರಾಗ್ಲಿ, ಯಡಿಯೂರಪ್ಪನವರಾಗ್ಲಿ ಯಾರು ರಾಜೀನಾಮೆ ಕೊಡ್ತಕ್ಕಂಥ ಅಗತ್ಯ ಇಲ್ಲ. ಅಶೋಕ್ ಅವರಾಗ್ಲಿ ಯಾರು ರಾಜೀನಾಮೆ ಕೊಡ್ತಕ್ಕಂಥ ಅಗತ್ಯ ಇಲ್ಲ. ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಐದು ವರ್ಷ ಅಧಿಕಾರ ಕೊಟ್ಟವ್ರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಐದು ವರ್ಷ ಅಧಿಕಾರ ಕೊಟ್ಟವ್ರೆ. ನೀವು ಅವ್ರನ್ನ ಅಲ್ಲಾಡ್ಸಕ್ ಹೋಗ್ಬೇಡಿ, ಅವರು ನಿಮ್ಮನ್ನ ಅಲ್ಲಾಡ್ಸೋದ್ ಬೇಡ.
ಸರ್, ನಿಮ್ಮದೇ ಪಕ್ಷದವರೇ ಕೇಳಿದಾರಲ್ಲ ಸರ್, ರಾಜ್ಯದ ಕುಮಾರಸ್ವಾಮಿ ಅವರೇ.
ಯಾರು? ನಾನು ಚಾಮುಂಡೇಶ್ವರಿ ಸನ್ನಿಧಿನಲ್ಲಿ ಒಬ್ಬ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕನಾಗಿ ನಾನು ಮೈಸೂರು ಭಾಗದ ಅಭಿವೃದ್ಧಿಗೋಸ್ಕರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋದ್ರಿಂದ ಅಭಿವೃದ್ಧಿ ಮಾಡಿ, ಬರೀ ಐದು ಗ್ಯಾರಂಟಿ ಮೇಲೆ ನಿಂತಿದ್ದೀರಿ, ರಾಜ್ಯದ ಅಭಿವೃದ್ಧಿ ಮಾಡಿ ಅಂತಕ್ಕಂಥ ಕರೆಯನ್ನು ಕೂಡ ಕೊಟ್ಟಿದ್ದೇನೆ.
ಸರ್, ಈಗ
ಓಕೆ,
ಸರ್ ಸರ್ ಸರ್
ಅಲ್ಲ
ಸರ್ ಸರ್
ಮೂಡ ಅಲ್ಲ, ಮೂಡ ಹಗರಣ ಹಗರಣ ಆಗಿಲ್ಲ ಅಂತಾರ ಸರ್?
ಅಲ್ಲ, ನಿಮ್ ಮಾತಿನ ಅರ್ಥ ಮೂಡಾದಲ್ಲಿ ಯಾವುದೇ ಹಗರಣ ಆಗಿಲ್ಲ ಅಂತ.
ಎಲ್ಲಿ ತನಿಖೆ ನಡೀತಾ ಇದೆಯಲ್ಲ,
ಮೂಡ
ಸರ್, ಅದೇ ಸರ್, ಲೋಕಾಯುಕ್ತ
ಸೈಟ್ ವಾಪಸ್ ಕೊಟ್ಟಿದಾರಲ್ಲ, ಈಗ ಇದ್ದಿದ್ದೆ ಇದ್ದಿದ್ದವ್ರ ಮೇಲೆ ತನಿಖೆ, ಸೈಟ್ ಒಂದು ಸೈಟ್ ವಾಪಸ್ ಕೊಟ್ಟಾಯ್ತಲ್ಲ.
ಅದ್ ಸರ್ ಅಂದ್ರೆ ಸೈಟ್ ವಾಪಸ್.
ಯಾರು ಬೇರೆದ್ ಯಾರ್ಯಾರು ಮೂಡಾದಲ್ಲಿ ಇವ್ರು ಹೇಳ್ಕೊಳ್ಳುವಂತೆ ಐದ್ ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಹಾಕಲ್ಲಿ ಇಲ್ವೇ ಇಲ್ಲ. ಆಗಿದೆ, ಆಗಿರೋ ತಪ್ಪನ್ನ ಯಾವ ಅಧಿಕಾರಿ ಮಾಡಿರ್ಲಿ, ಅವ್ನ್ ರಾಜಕಾರಣಿನೇ ಮಾಡಿರ್ಲಿ, ಎಲ್ಲಾರ ಮೇಲೂ ಬಸಿ ಬಳಿತಾವ್ರಲ್ಲ, ಎನ್ಕ್ವೈರಿ ಮಾಡ್ಲಿ, ಇಡಿನೂ ಎನ್ಕ್ವೈರಿ ಮಾಡ್ಲಿ, ಲೋಕಾಯುಕ್ತನೂ ಎನ್ಕ್ವೈರಿ ಮಾಡ್ಲಿ, ಸಿದ್ದರಾಮಯ್ಯ ಹಾಕಿರೋ ತನಿಖಾ ತನಿಖೆ ಮಾಡ್ಲಿ. ಅದನ್ನ ಬೇಡ ಅಂತ ನಾವು ಹೇಳೋದೇ ಇಲ್ಲ, ಆಗಿಲ್ಲ ಅಂತ ಹೇಳೋದಿಲ್ಲ ನಾವು. ಅದಕ್ಕೆಲ್ಲ ಸಿದ್ದರಾಮಯ್ಯ ಕಾರಣ ಅಲ್ಲ.
ಈಗ ಉಳ್ಕೆಯವರು ಐವತ್ತೈವತ್ತು ತಗೊಂಡ್ರೆ ಸೈಟ್ ವಾಪಸ್ ಕೊಡ್ಬೇಕಲ್ವ ಸರ್?
ಸರ್, ಈಗ ಸಿದ್ದರಾಮಯ್ಯನವರು ಎಲ್ರು
ಯಾರು ಐವತ್ತೈವತ್ತು ತಗೊಂಡಿರೋರು ಲೀಗಲ್ ಆಗಿರೋರು ಕೊಡಕ್ ಬರಲ್ಲ.
ಉಳ್ಕೆಯವರು ಯಾರು ತಗೊಂಡವ್ರೆ ಅಂತ ಹೇಳ್ತಾರೆ.
ಇಲ್ಲಿಗಲ್ ಆಗಿ ಯಾರು ತಗೊಂಡಿದ್ದಾರೆ ಅವ್ರು ಕೊಡ್ಬೇಕಾಯ್ತದೆ. ಲೀಗಲ್ ಆಗಿ ಐವತ್ತೈವತ್ತು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿ ರಾಜ್ಯ ಸರ್ಕಾರ ಐವತ್ತೈವತ್ತು ರೈತರು ಸುಪ್ರೀಂ ಕೋರ್ಟ್ ಅಲ್ಲಿ ಮೂರ್ ಪಟ್ಟು ನಾಲ್ಕು ಪಟ್ಟು ಬೆಲೆ ಜಾಸ್ತಿ ಇರೋದ್ರಿಂದ ಬಿ ಡಿ ಎ ಆಗ್ಲಿ, ಹೌಸಿಂಗ್ ಬೋರ್ಡ್ ಆಗ್ಲಿ, ಪ್ರಾಧಿಕಾರಗಳಾಗ್ಲಿ ಯಾರು ಕೂಡ ಲೇಔಟ್ ಮಾಡೋಕ್ಕಾಗಲ್ಲ, ಮನೆ ಕಟ್ಟಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಫಿಫ್ಟಿ ಫಿಫ್ಟಿ ನಗರ ಪ್ರದೇಶದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಅರವತ್ತು ನಲವತ್ತನ್ನ ಜಾರಿಗೆ ತಂದಿದ್ದಾರೆ. ಬಿ ಡಿ ಎನಲ್ಲೂ ಅರವತ್ತು ನಲವತ್ತಿದೆ, ಐವತ್ತು ಐವತ್ತಿದೆ. ಇಲ್ಲೂ ಎಲ್ಲ ಕಡೆ ರಾಜ್ಯದಲ್ಲಿ ಇದಿದೆ. ಯಾರು ಲೀಗಲ್ ಆಗಿ ಐವತ್ತೈವತ್ತನ್ನ ಲೀಗಲ್ ಆಗಿ ಮಾಡ್ತಕ್ಕಂಥವ್ರು ಯಾರು? ಕಮಿಷನರ್ ಆಗ್ಲಿ, ಆಯುಕ್ತರಾಗ್ಲಿ, ಆ ಮಂತ್ರಿಗಳಾಗ್ಲಿ, ಅದಕ್ಕೆ ಇಲ್ಲಿಗಲ್ ಆಗಿ ಮಾಡಿದ್ರೆ ಅವ್ರ ಕ್ರಮ ಕೈಗೊಳ್ಳಿ.
ಅಲ್ಲ, ಇಲ್ಲಿ ಆರೋಪನೆ ಐವತ್ತು ಐವತ್ತು ಅನ್ನೋದೇ ಇಲ್ಲಿಗಲ್ ಆರೋಪ.
ಸರ್, ಈಗ ಜೆಡಿಎಸ್ ನವ್ರದ್ದು
ಯಾವುದು
ಐವತ್ತು ಐವತ್ತು ನಿಯಮನೇ ಇಲ್ಲಿಗಲ್ ಅನ್ನೋದು ಆರೋಪ.
ಅದು ಇಲ್ಲಿಗಲ್ ಅಲ್ಲ, ಐವತ್ತೈವತ್ತು ಕಾನೂನು ಬದ್ಧ. ಐವತ್ತೈವತ್ತು ರೈತರು ಕೊಡ್ತಕ್ಕಂಥದ್ದು. ಯಾವನೊಬ್ಬ ಮೋಸ ಮಾಡ್ತಾನೆ ಅನ್ನೋದಕ್ಕೋಸ್ಕರ ಇಡೀ ರೈತರನ್ನ ಕೊಲ್ಲಕ್ಕಾಗಲ್ಲ. ಭೂಮಿ ಕಳ್ಕೊಂಡಿರೋನ್ಗೆ ಒಂದ್ ಸೈಟ್ ಇಲ್ಲ ಅವನ್ಗೆ, ಅವನ್ಗೆ ಐವತ್ತೈದು ಅಕ್ರಮ ಮಾಡ್ಕೊಂಡವ್ರೆ, ನಾಲ್ಕು ಎಕರೆ ಮೂಡ ಅಕ್ರಮ ಮಾಡ್ಕೊಂಡಿದ್ರೆ ಅವ್ನ್ಗೆ ಐವತ್ತೈವತ್ತಲ್ಲ ಅವ್ರು ಕೊಡ್ಬೇಡ ಅವನ್ಗೆ, ಇಲ್ಲ ಪರಿಹಾರ ಕೊಡಿ, ದುಡ್ಡೇ ಕೊಡಿ ನಾಲ್ಕು ಪಟ್ಟು. ನಿಮ್ಗೆ ಬೆಲೆ ಏನ್ ಮಾಡ್ತಾ ಇದ್ರೆ ನಾಲ್ಕು ಪಟ್ಟು ಕೊಡಕ್ ಹಣ ಇಲ್ಲ ಇವ್ರ ತಾವು, ಅದಕ್ಕೋಸ್ಕರ ಐವತ್ತೈವತ್ತು ಮಾಡಿರೋದು.
ಸರ್, ಸಿದ್ದರಾಮಯ್ಯ ಅವರನ್ನು ಹೋಲಿಸ್ತಿ ಓಲೈಸ್ತಿದ್ದೀರಾ ಸರ್ ನೀವು ಭಾಷಣದ ಮೂಲಕ?
ನಾನ್ ಜೀವನದಲ್ಲಿ ಏನ್ ಹೇಳಿದೆ, ಅವ್ರ ಮುಖ್ಯಮಂತ್ರಿಯಾಗಿ ಒಂದ್ ಪತ್ರ ಕೊಟ್ಟಿಲ್ಲ, ಒಂದ್ ದಿವಸ ನಾನು ಹೋಗಿಲ್ಲ ಚಾಮುಂಡೇಶ್ವರಿ ಮುಂದೆ ಹೇಳ್ತಾ ಇದ್ದೀನಿ ಅಂತ ಹೇಳ್ದೆ.
ನಾನೇ ಸುಳ್ಳು ನಾನೇ ಸುಳ್ಳು.
ನನ್ನಂತವನು ಯಾವನು ಆತರ ಇರೋ ಒಬ್ಬ ಮುಖ್ಯಮಂತ್ರಿ ಒಂದ್ ಪತ್ರನೂ ಕೊಡದೆ ಅವ್ರ ಹತ್ರಕ್ಕೂ ಹೋಗದೆ ಇರ್ತಕ್ಕಂಥ ಒಂದು G T Devegowda.
Sir, J D S ನವ್ರದ್ದು ಕೂಡ ಅಲ್ಲಿ ಸೈಟ್ ಗಳಿದ್ವು, ಬಿಜೆಪಿ ಅವ್ರದ್ದು ಇತ್ತು.
ಎಲ್ಲ ನೋಡ್ರಿ, ಇಲ್ಲಿ J D S B J P ದಳ ಅಂತಿಲ್ಲ, ಎಲ್ಲಾರು ಕೂಡ ಯಾವ ರೈತರಿದ್ದಾರೆ ಆ ರೈತರು ಕೊಟ್ಟಿದ್ದಾರೆ.
ಆ ಕಾರಣಕ್ಕೋಸ್ಕರ G T Devegowda
ಯಾರ್ಯಾರು ತಗೊಂಡಿದ್ದಾರೆ, ಜೆ ಡಿ ಎಸ್ನವರೇ ಇರ್ಲಿ, ಅವ್ರು ನಾನೇ ಇರ್ಲಿ ನಾನೇ ಇರ್ಲಿ ಮಾಡಿ ತನಿಖೆ ತಕೊಂಡಿದ್ರೆ ಅದು ಅದ್ರ ಮೇಲೆ ಕ್ರಮ ಕೈಗೊಳ್ಳಿ.
ಸರ್, ದೋಸ್ತಿ ಪಕ್ಷಗಳ ಕರೆ ಕೊಡ್ತೀರಾ ಸರ್?
ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ ಹಾಗಾದ್ರೆ.
ಆ
ಸಿದ್ದರಾಮಯ್ಯ ರಾಜೀನಾಮೆ ಕೊಡಬಾರ್ದು.
ಕರೆ ಕೊಡ್ತೀರಾ ಸರ್ ದೋಸ್ತಿ ಪಕ್ಷಗಳ ನಾಯಕರಿಗೆ, ನೀವು ತಗೊಂಡಿದ್ರೆ ವಾಪಸ್ ಕೊಡಿ ಅಂತ?
ಯಾರಿಗೆ
ದೋಸ್ತಿ ನಾಯಕರಿಗೆ ಬಿಜೆಪಿ ಜೆಡಿಎಸ್ ಇಂದ ತಗೋ.
ಯಾರಾದ್ರು ಬಿಜೆಪಿ ಜೆಡಿಎಸ್ ಅಂತ ತಗೊಂಡಿದ್ರು
ಯಾರು ಕೂಡ ಅವ್ರಿಗೆ ಲೀಗಲ್ಲೋ ಇಲ್ಲಿಗಲ್ಲೋ ಅಂತಕ್ಕಂಥದ್ದು ತನಿಖೆಯಿಂದ ಗೊತ್ತಾಗ್ತದೆ.
ಹಾ.
ತನಿಖಾಧಿಕಾರಿಗಳು ತನಿಖೆ ಮಾಡಿ ಯಾರು ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳೇ ವಾಪಸ್ ಕೊಟ್ಟ ಮೇಲೆ ಇನ್ ಬೇರೆಯವ್ರದ್ದು ಏನ್ ಲೆಕ್ಕ? ಅದರಿಂದ ಮುಖ್ಯಮಂತ್ರಿಗಳೇ ಸರ್ಕಾರನೇ ವಾಪಸ್ ಕೊಟ್ಬಿಟ್ಮೇಲೆ, ಅಪತ್ನಿ ವಾಪಸ್ ಕೊಟ್ಮೇಲೆ ಉಳಿದವ್ರು ಎಲ್ಲರೂ ಕೂಡ ಇಲ್ಲಿಗಲ್ ಆಗಿರೋದು ವಾಪಸ್ ತಗೋಬೇಕಾಯ್ತದೆ. ಯಾರು ಬದಲಿ ನಿವೇಶನಗಳು ಮಾಡಕ್ಕೆ ಯಾರ್ಯಾರು ಇದ್ ಮಾಡಿದ್ದಾರೆ ಅದನ್ನು ಕೂಡ ಮೈಸೂರು ನಗರದ ಮಹಾರಾಜರು ಕೃಷ್ಣರಾಜೇಂದ್ರ ಒಡೆಯರ್ ಅವರು ಪ್ರತಿಷ್ಠಾಪನೆ ಮಾಡಿದ ಮೂಡಾದಲ್ಲಿ ಕಾನೂನುಬದ್ಧವಾಗಿರೋದನ್ನ ಉಳಿಸ್ಬೇಕು, ಇಲ್ಲಿಗಲ್ ಆಗಿರ್ತದ್ಮೇಲೆ ಕ್ರಮ ಕೈಗೊಳ್ಬೇಕು.
ಅಂದ್ರೆ ರಾಜೀನಾಮೆ ಕೊಡಬೇಡಿ ಅಂತ ಈಗಲೇ ಹೇಳ್ತೀರಿ ಸರ್ ಹಂಗಾರೆ?
ರಾಜೀನಾಮೆ ಕೊಡಬಾರ್ದು ಹಂಗಾರೆ ಸಿದ್ದರಾಮಯ್ಯನವರು.
ಯಾರು
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬಾರ್ದು ಹಂಗ.
ಸಿದ್ದರಾಮಯ್ಯ ರಾಜೀನಾಮೆ ಕೊಡಬಾರ್ದು ಅಂತ
ನಾನು ಹೇಳೋ ರಾಜಕಾರಣಿಗಳು ಯಾರು ಕೂಡ ಎಫ್ ಐ ಆರ್ ಆದೇಟ್ಗೆ ರಾಜೀನಾಮೆ ಕೊಡೋ ಅಗತ್ಯ ಇಲ್ಲ. ಎಫ್ ಐ ಆರ್ ಆಗಿರೋ ಎಲ್ಲ ರಾಜೀನಾಮೆ ಕೊಡೋಂಗಿದ್ರೆ ಎಲ್ಲರೂ ರಾಜೀನಾಮೆ ಕೊಡಿ ಅಂತ ಹೇಳಿದ್ದೀನಿ.
ಅಂದ್ರೆ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡ್ಲಿ ಅಂತ.
ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್.
ಎಲ್ಲರೂ ಎಫ್ ಐ ಆರ್ ಆಗಿರೋ ಎಲ್ಲ ರಾಜೀನಾಮೆ ಕೊಡಬೇಕು ಅಂತಂದ್ರೆ ಎಲ್ಲರೂ ಕೊಡ್ಬೇಕು, ಇಲ್ಲ ನ್ಯಾಯಾಲಯ ತೀರ್ಮಾನವಾಗಬೇಕು ಕಾಯ್ಬೇಕು.
ಸಾಕ್ ಬಿಡ್ರೋ ಅಣ್ಣ.
ಮೂಡಾದಲ್ಲಿ ಇವ್ರು ಹೇಳ್ಕೊಳ್ಳುವಂತೆ ಐದ್ ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಹಾಕಲ್ಲಿ ಇಲ್ವೇ ಇಲ್ಲ. ಆಗಿದೆ, ಆಗಿರೋ ತಪ್ಪನ್ನ ಯಾವ ಅಧಿಕಾರಿ ಮಾಡಿರ್ಲಿ, ಅವ್ನ್ ರಾಜಕಾರಣಿನೇ ಮಾಡಿರ್ಲಿ, ಎಲ್ಲಾರ ಮೇಲೂ ಬಸಿ ಬಳಿತಾವ್ರಲ್ಲ, ಎನ್ಕ್ವೈರಿ ಮಾಡ್ಲಿ, ಇಡಿನೂ ಎನ್ಕ್ವೈರಿ ಮಾಡ್ಲಿ, ಲೋಕಾಯುಕ್ತನೂ ಎನ್ಕ್ವೈರಿ ಮಾಡ್ಲಿ, ಸಿದ್ದರಾಮಯ್ಯ ಹಾಕಿರೋ ತನಿಖಾ ತನಿಖೆ ಮಾಡ್ಲಿ. ಅದನ್ನ ಬೇಡ ಅಂತ ನಾವು ಹೇಳೋದೇ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.